ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಆರ್ಥಿಕ ಸಮಸ್ಯೆಗಳಿಗೆ ರಾಮಬಾಣದಂತಹ ಒಂದು ಉಪಾಯವನ್ನು ತಿಳಿಸ್ಕೊಡ್ತೀನಿ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ಆರ್ಥಿಕ ಸಮಸ್ಯೆಗಳಿಗೆ ಸಾಕಷ್ಟು ದೇವರ ಮೊರೆ ಹೋಗಿದ್ದೇನೆ, ಯಾವುದೇ ವಿಚಾರದಲ್ಲೂ ಸಹ ಭಗವಂತ ನನಗೆ ಸಹಕಾರ ಕೊಡ್ತಾ ಇಲ್ಲ, ನಾನು ಮಾಡ್ತಕ್ಕಂತಹ ವ್ಯಾಪಾರದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಮನೆಯಲ್ಲಿ ಹೆಚ್ಚಿನ ಖರ್ಚಿನ ಬಾಗಿಲುಗಳು ತೆಗೆದಿರ್ತದೆ, ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಯಲು ಖರ್ಚಿನ ಬಾಗಿಲುಗಳು ಮುಚ್ಚುವಂತಹ ಯಾವುದಾದರೂ ಒಂದು ಉಪಾಯವನ್ನು ತಿಳಿಸಿಕೊಡಿ ಎಂದು ಅನೇಕ ವೀಕ್ಷಕರು ಕಾಮೆಂಟ್ಗಳಲ್ಲಿ ವಿಚಾರಣೆ ಮಾಡಿರ್ತಾರೆ. ಇಂದಿನ ಈ ಉಪಾಯವನ್ನು ಸೋಮವಾರದಂದು ಅಥವಾ ಶುಕ್ರವಾರದಂದು ಪ್ರಾರಂಭಿಸಿ ವಾರಕ್ಕೊಮ್ಮೆ ನಾನು ತಿಳಿಸುವಂತಹ ಈ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಗಳೆಲ್ಲವೂ ಶೀಘ್ರವಾಗಿ ದೂರವಾಗುತ್ತವೆ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಶಾಶ್ವತವಾಗಿ ನೆಲೆಸಲು, ಖರ್ಚಿನ ಬಾಗಿಲುಗಳು ಮುಚ್ಚಲು, ನೀವು ಮಾಡುವಂತಹ ವ್ಯಾಪಾರ ಸ್ಥಳದಲ್ಲಿ ಗ್ರಾಹಕರನ್ನು ಆಕರ್ಷಿಸಲು, ನಿಮ್ಮ ವ್ಯಾಪಾರ ದ್ವಿಗುಣವಾಗಲು ಈ ಉಪಾಯ ಅದ್ಭುತವಾದಂತಹ ಫಲಿತಾಂಶವನ್ನು ಕೊಡ್ತದೆ. ಸೋಮವಾರದಿಂದ ಪ್ರಾರಂಭಿಸಿ ಒಂಬತ್ತು ಸೋಮವಾರಗಳಾಗಿರಬಹುದು ಅಥವಾ ಶುಕ್ರವಾರದಂದು ಪ್ರಾರಂಭಿಸಿ ಒಂಬತ್ತು ಶುಕ್ರವಾರಗಳು ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗಿರ್ತದೆ. ಈ ದೀಪಾರಾಧನೆಯನ್ನು ಮಾಡ್ತಕ್ಕಂತಹ ಸಮಯ ಸಂಜೆ ಆರರ ನಂತರ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಅನೇಕ ನನ್ನ ವೀಕ್ಷಕರು ಸಾಕಷ್ಟು ಸಮಸ್ಯೆಗಳಿಗೆ ಕರೆಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಪರಿಹಾರದ ಒಂದು ವಿಡಿಯೋವನ್ನು ಮುಂದಿನ ದಿನಗಳಲ್ಲಿ ಮಾಡಲು ಪ್ರಯತ್ನ ಮಾಡ್ತೇನೆ.
ಹೆಚ್ಚಾಗಿ ಬರ್ತಕ್ಕಂತಹ ಕರೆಗಳು ಆರ್ಥಿಕ ಸಮಸ್ಯೆಗಳು, ವ್ಯಾಪಾರದಲ್ಲಿ ನಷ್ಟ, ಹಣಕಾಸಿನ ಸಮಸ್ಯೆಗಳು, ಈ ವಿಚಾರವಾಗಿ ನಿಮಗೊಂದು ಪರಿಹಾರವನ್ನು ತಿಳಿಸಬೇಕು ಎಂಬ ಉದ್ದೇಶದಿಂದ ಇಂದಿನ ಈ ವಿಡಿಯೋವನ್ನು ಮಾಡಲಾಗಿದೆ. ಮೊದಲಿಗೆ ಮನೆಯಲ್ಲೇ ಸಿಗುವಂತಹ ಸರಳ ವಸ್ತು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಒಂದು ಕೈ ಹಿಡಿಯಷ್ಟು ಕಲ್ಲುಪ್ಪು. ಕಲ್ಲುಪ್ಪಿಗೆ ಅರಿಶಿಣವನ್ನು ಮಿಶ್ರಿಸಬೇಕು. ಅರಿಶಿನ ಪುಡಿ, ಮನೆಯಲ್ಲಿರ್ತಕ್ಕಂತಹ ಅರಿಶಿನ ಪುಡಿಯಲ್ಲಿ ಕಲ್ಲುಪ್ಪನ್ನು ಬೆರೆಸಬೇಕು. ಇದಾದ ನಂತರ ವಿಳೆದೆಲೆ, ನಾಲ್ಕು ವಿಳೆದೆಲೆಯನ್ನು ತೆಗೆದುಕೊಳ್ಬೇಕು. ಈ ಒಂದು ದೀಪವನ್ನು ಹಚ್ಚುವಂತಹ ಸ್ಥಳ ಎಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಭಾಗದಲ್ಲಿ ಅಥವಾ ನಿಮ್ಮ ವ್ಯಾಪಾರ ಸ್ಥಳ, ನಿಮ್ಮ ಅಂಗಡಿಗಳಿರಬಹುದು, ನೀವು ವ್ಯಾಪಾರ ಮಾಡ್ತಕ್ಕಂತಹ ಸ್ಥಳದ ಮುಖ್ಯ ದ್ವಾರದ ಹೊರಭಾಗದಲ್ಲಿ ಸಂಜೆ ಸಮಯದಲ್ಲಿ ಏನು ಮಾಡಬೇಕು, ಮುಖ್ಯ ದ್ವಾರದ ಎಡಬದಿಯಲ್ಲೂ ಮತ್ತು ಬಲಬದಿಯಲ್ಲೂ ಎರಡೆರಡು ವಿಳೆದೆಲೆಗಳನ್ನು ಇಡಬೇಕು. ವಿಳೆದೆಲೆಯ ಮೇಲೆ ನಾವು ಅರಿಶಿಣದಿಂದ ಮಿಶ್ರಿತಗೊಂಡಿರ್ತಕ್ಕಂತಹ ಕಲ್ಲುಪ್ಪನ್ನು ಸ್ವಲ್ಪ ಮಟ್ಟಿಗೆ ಹಾಕ್ಕೊಳ್ಬೇಕು. ಎರಡೂ ಎಲೆಗಳ ಮೇಲೆ, ಎಡಬದಿ ಮತ್ತು ಬಲಬದಿಯಲ್ಲಿ ನಾಲ್ಕು ವಿಳೆದೆಲೆ ತೆಗೆದುಕೋಬೇಕು. ಎಡಬದಿಯಲ್ಲೆರಡು, ಬಲಬದಿಯಲ್ಲೆರಡು ಎಲೆಗಳನ್ನಿಟ್ಟು ಅದರ ಮೇಲೆ ಅರಿಶಿಣದಿಂದ ಬೆರೆಸಿರ್ತಕ್ಕಂತಹ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು ಎಲೆಗಳ ಮೇಲೆ. ಇದಾದ ನಂತರ ಒಂದು ದೀಪವನ್ನು ತೆಗೆದುಕೊಳ್ಬೇಕು, ಮಣ್ಣಿನ ದೀಪವನ್ನು ತೆಗೆದುಕೊಳ್ಬೇಕು. ಈ ಎರಡೂ ಎಲೆಗಳ ಮೇಲೆ ಎಡಬದಿಯಲ್ಲೊಂದು ದೀಪ, ಬಲಬದಿಯಲ್ಲೊಂದು ದೀಪವನ್ನು ಇಡಬೇಕು. ಹಾಗೆ ನಾವೀಗ ಈ ಉಪ್ಪಿನ ದೀಪವನ್ನು ಹಚ್ಚಬೇಕಾಗಿರ್ತದೆ. ವಿಳೆದೆಲೆ, ಅದರ ಮೇಲೆ ಕಲ್ಲುಪ್ಪು, ಅದರ ಮೇಲೆ ದೀಪವನ್ನಿಟ್ಟು ಮಣ್ಣಿನ ದೀಪವನ್ನು ತೆಗೆದುಕೊಳ್ಬೇಕು. ಎರಡು ದೀಪಗಳನ್ನು ತೆಗೆದುಕೊಂಡು ಎಡಬದಿಯಲ್ಲೊಂದು ಬಲಬದಿಯಲ್ಲೊಂದು. ಪ್ರತಿದಿನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ದೀಪಾರಾಧನೆ ಮಾಡ್ತೀರಲ್ವಾ, ಅದೇ ರೀತಿ ಮಣ್ಣಿನ ದೀಪ. ಬಟ್ ಏನಂದರೆ ಇಲ್ಲಿ ನಾವು ಉಪ್ಪಿನ ದೀಪಾರಾಧನೆಯನ್ನು ಮಾಡ್ತಾ ಇದ್ದೇವೆ. ವಿಳೆದೆಲೆಯ ಮೇಲೆ ಕಲ್ಲುಪ್ಪು, ಅದು ಏನು ಅರಿಶಿಣದಿಂದ ಬೆರೆಸಿರ್ತಕ್ಕಂತಹ ಉಪ್ಪಿನ ಮೇಲೆ ಮಣ್ಣಿನ ದೀಪವನ್ನಿಟ್ಟು ನಾವಿಲ್ಲಿ ಎರಡು ದೀಪಗಳನ್ನು ಹಚ್ತಾ ಇದ್ದೇವೆ. ಇಲ್ಲಿ ನಾವು ಬಳಸಿರ್ತಕ್ಕಂತಹ ವಸ್ತುಗಳೇನಿದೆ, ವಿಳೆದೆಲೆ, ಅರಿಶಿನ, ಹಾಗೆ ಕಲ್ಲುಪ್ಪು, ಇವೆಲ್ಲವೂ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ವಸ್ತುಗಳಾಗಿರ್ತವೆ. ಎಲ್ಲಿ ಈ ವಸ್ತುಗಳು ಇರ್ತದೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸುತ್ತಾಳೆ ಎಂಬುದು ಖಚಿತ. ಈ ಒಂದು ದೀಪಾರಾಧನೆ ಮಾಡ್ತಕ್ಕಂತಹ ಸಮಯ ಸಂಜೆ ಆರರ ನಂತರ. ಈ ದೀಪಾರಾಧನೆ ಮಾಡ್ತಾ ಉಪಯೋಗ ಏನಾಗಬಹುದು, ಇದರಿಂದ ಲಾಭ ಏನು ಅಂದರೆ, ಧನಾಕರ್ಷಣೆ ಆಗ್ತದೆ. ಎಲ್ಲಿ ಯಾವ ಸ್ಥಳದಲ್ಲಾದರೆ ಈ ಒಂದು ದೀಪಾರಾಧನೆಯನ್ನು ಮಾಡ್ತಾರೆ ಅಲ್ಲಿ ಲಕ್ಷ್ಮೀ ನೆಲೆಸುತ್ತಾಳೆ ಎಂಬುದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಒಂಬತ್ತು ವಾರಗಳು, ಪ್ರತಿ ಸೋಮವಾರ, ಒಂಬತ್ತು ಸೋಮವಾರ ಆಗಿರಬಹುದು ಅಥವಾ ಒಂಬತ್ತು ಶುಕ್ರವಾರ, ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗ್ತದೆ. ಹಣ ಬರುವಂತಹ ಮಾರ್ಗ ತೆರೆದುಕೊಳ್ತದೆ. ಅನವಶ್ಯಕವಾಗಿ ಆಗ್ತಕ್ಕಂತಹ ಖರ್ಚುಗಳು ಕಡಿಮೆ ಆಗ್ತದೆ. ವ್ಯಾಪಾರ ಸ್ಥಳದಲ್ಲಾಗಿರಬಹುದು, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಾಗಿರಬಹುದು, ಈ ಒಂದು ಉಪಾಯವನ್ನು ಖಂಡಿತ ಪ್ರಯತ್ನ ಮಾಡಿ. ಸೋಮವಾರ ಇಟ್ಟಂತಹ ಅಥವಾ ಶುಕ್ರವಾರ ಇಟ್ಟಂತಹ ದೀಪ, ಅಂದರೆ ಸಂಜೆ ನೀವೊಂದು ಈ ಒಂದು ದೀಪಾರಾಧನೆಯನ್ನು ಮಾಡಿರ್ತೀರಿ, ನಂತರ ದಿನ ಬೆಳಿಗ್ಗೆ ಈ ಎಲೆಯನ್ನು ಹೊರಹಾಕಿ ಈ ದೀಪಗಳನ್ನು ಮತ್ತೆ ಮುಂದಿನ ವಾರ ಇದೇ ದೀಪಗಳನ್ನ ಬಳಕೆ ಬಳಕೆ ಮಾಡಬಹುದು. ಆದರೆ ನಾವಿಲ್ಲಿ ಕಲ್ಲುಪ್ಪನ್ನು ಒಂದು ಕಡೆ ಇದನ್ನೆಲ್ಲ ಸಂಗ್ರಹಿಸ್ತಾ ಬರಬೇಕು. ಒಂಬತ್ತು ವಾರ ನಾವೇನು ದೀಪಾರಾಧನೆ ಮಾಡಿದ್ದೇವೆ, ಈ ಕಲ್ಲುಪ್ಪನ್ನು ಒಂದು ಕಡೆ ಮನೆಯಲ್ಲಿ ಒಂದು ಕಡೆ ಶೇಖರಣೆ ಮಾಡ್ತಾ ಬನ್ನಿ. ಒಂದು ಡಬ್ಬಿ ತಗೊಳ್ಳಿ ಅಥವಾ ಒಂದು ಸ್ಟೀಲ್ದು ಪಾತ್ರೆ ಯಾವ್ದು ಇರ್ತದೆ, ಅದರಲ್ಲಿ ನೀವು ಈ ಒಂಬತ್ತು ವಾರಗಳ ಕಲ್ಲುಪ್ಪನ್ನು ಒಂದು ಕಡೆ ಶೇಖರಣೆ ಮಾಡಬೇಕು. ಒಂಬತ್ತು ವಾರ ಈ ದೀಪಾರಾಧನೆ ಪೂರ್ಣಗೊಂಡ ನಂತರ ಈಗ ನಾವು ಈ ಒಂಬತ್ತು ವಾರ ತೆಗೆದಿಟ್ಟಿರ್ತಕ್ಕಂತಹ ಕಲ್ಲುಪ್ಪು, ಅರಿಶಿಣದಿಂದ ಬೆರೆಸಿರ್ತಕ್ಕಂತಹ ಕಲ್ಲುಪ್ಪನ್ನು ಒಂದು ಕಡೆ ತೆಗೆದಿಟ್ಟಿರ್ತೇವೆ. ಇದನ್ನೆಲ್ಲ ಸೇರಿ ಒಂದು ಬಿಳಿ ವಸ್ತ್ರ ಬಿಳಿ ವಸ್ತ್ರ ತಗೊಳ್ಳಿ, ಈ ಕಲ್ಲುಪ್ಪನ್ನೆಲ್ಲ ಅದರಲ್ಲಿ ಹಾಕ್ಬಿಟ್ಟು ಒಂದು ಮೂಟೆ ಕಟ್ಟಿ, ಆ ಬಿಳಿ ವಸ್ತ್ರದಲ್ಲಿ ಕಟ್ಟಿರ್ತಕ್ಕಂತಹ ಕಲ್ಲುಪ್ಪನ್ನು ಮೂಟೆ ತೆಗೆದುಕೊಂಡು ಹೋಗ್ಬಿಟ್ಟು ಒಂಬತ್ತು ಸೋಮವಾರಗಳು ಒಂಬತ್ತು ಶುಕ್ರವಾರಗಳು ಆದ ನಂತರ ಈ ಒಂದು ಗಂಟನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಬೇವಿನ ಮರ ಇದ್ದರೆ ಬೇವಿನ ಮರಕ್ಕೆ ಈ ಒಂದು ಗಂಟನ್ನು ಕಟ್ಬಿಟ್ಟು ಬನ್ನಿ. ಬಹಳ ಅದ್ಭುತವಾದಂತಹ ಉಪಾಯ, ಆರ್ಥಿಕ ಸಮಸ್ಯೆಗಳಿಗೆ ರಾಮಬಾಣದಂತಹ ಉಪಾಯ. ಒಮ್ಮೆ ಈ ಒಂದು ಪ್ರಯತ್ನವನ್ನು ಮಾಡಿ ನಿಮ್ಮಲ್ಲಾಗತಕ್ಕಂತಹ ಹಣಕಾಸಿನ ಪರಿಸ್ಥಿತಿಯ ಬದಲಾವಣೆಯನ್ನು ನೀವೇ ಗಮನಿಸಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಯಾರು ಬೇಕಾದರೂ ಪ್ರಯತ್ನ ಮಾಡಬಹುದು. ಖಂಡಿತ ನೀವೆಲ್ಲರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ನಿಮಗಿರ್ತಕ್ಕಂತಹ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡಿಕೊಳ್ಬಹುದು. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.